ನಟ ದರ್ಶನ್ ಅವರ ಬರ್ತ್ಡೇಗೆ ಕೌಂಟ್ ಡೌನ್ ಶುರುವಾಗಿದೆ. ಫೆಬ್ರವರಿ 16ಕ್ಕೆ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಹುಟ್ಟುಹಬ್ಬದ ಸಂಭ್ರಮ. 49ನೇ ವಸಂತಕ್ಕೆ ದರ್ಶನ್ ಕಾಲಿಡ್ತಾ ಇದ್ದಾರೆ. ಸೊ ಕೌಂಟ್ ಡೌನ್ ಶುರುವಾಗಿದೆ. ಅಭಿಮಾನಿಗಳ ಪಾಲಲ್ಲಿ ಬಹಳ ಹರ್ಷದ ಸಂಗತಿ ಇದು. ನಟ ದರ್ಶನ್ಗೆ ಬಹಳ ದೊಡ್ಡ ಅಭಿಮಾನಿಗಳ ಸಮೂಹವೇ ಇದೆ. ನಟ ದರ್ಶನ್ 49ನೇ ವಸಂತಕ್ಕೆ ಕಾಲಿಡ್ತಾ ಇದ್ದಾರೆ. ಸೊ ಈ ಸಂದರ್ಭದಲ್ಲಿ ಬೇಲ್ಗಾಗಿ ಪ್ರಯತ್ನಿಸಿ ಕಂಗೆಟ್ಟಿದ್ದಾರೆ ದರ್ಶನ್ ಅನ್ನೋದಾಗಿ ಕೂಡ ತಿಳಿದು ಬರ್ತಾ ಇದೆ. ದರ್ಶನ್ ಇಲ್ಲದೆ ಈ ಸಲ ಡಿ ಗ್ಯಾಂಗ್ ಸಂಭ್ರಮವನ್ನು ಯಾವ ರೀತಿಯಾಗಿ ಆಚರಣೆಯನ್ನು ಮಾಡುತ್ತೆ, ಸೆಲೆಬ್ರಿಟಿಗಳ ಸಂಭ್ರಮ ಅನ್ನುವಂತಹ ಆಚರಣೆಗೆ ಮುಂದಾಗಿರೋದು. ದರ್ಶನ್ ಅನುಪಸ್ಥಿತಿಯಲ್ಲಿಯೇ ಆಚರಣೆಗೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಅಭಿಮಾನಿಗಳೆಲ್ಲರೂ ಕೂಡ ಪರಪ್ಪನ ಅಗ್ರಹಾರದಲ್ಲಿ ನಟ ದರ್ಶನ್ ಇದ್ರೂ ಕೂಡ ಅಭಿಮಾನಿಗಳೆಲ್ಲರೂ ಕೂಡ ಅವರ ಹುಟ್ಟುಹಬ್ಬ ಫೆಬ್ರವರಿ 16ಕ್ಕೆ, ಇನ್ನು 14 ದಿನಗಳಿದೆ. 14 ದಿನಗಳಲ್ಲಿಯೇ ಇರುವಂತಹ ಸಂದರ್ಭದಲ್ಲಿಯೇ ಈಗ ಅವರ ಅಭಿಮಾನಿಗಳು, ಫ್ಯಾನ್ಸ್ ಗ್ರೂಪ್ ಅವರೆಲ್ಲರೂ ಕೂಡ ಪರಪ್ಪನ ಅಗ್ರಹಾರದಲ್ಲಿರುವಂತಹ ನಟ ದರ್ಶನ್ ಅವರ ಬರ್ತಡೆಯನ್ನು ಅದ್ದೂರಿಯಾಗಿ ಆಚರಣೆಯನ್ನು ಮಾಡುವುದಕ್ಕೋಸ್ಕರವಾಗಿ ಎಲ್ಲ ರೀತಿಯ ಸಕಲ ತಯಾರಿಗಳನ್ನು, ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ ಅನ್ನುವಂಥ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗಿದೆ.